BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಪ್ರತಾಪ್ ಸಿಂಹ ಬಂದು ಇಲ್ಲಿ ಪ್ರವೋಕ್ ಮಾಡುವಂಥ ಅವಶ್ಯಕತೆ ಏನಿತ್ತು? ಈ ಥರ ಕಮ್ಯುನಲ್ ಇಶ್ಯೂ ತಂದು ಏನಾದ್ರು ಮಾಡಿ ಹೋರಾಟ ಮಾಡಿ ಡಿವೈಡ್ ಮಾಡೋಕ್ಕೆ ಮಾತ್ರ ಸಾಧ್ಯ ಅನ್ನೋ ಒಂದು ಪ್ರಯತ್ನ ನಡೀತಾ ಇರ್ಬೋದು. ಆದರೆ ಇಲ್ಲಿವರೆಗೆ ಆಗದೇ ಇರ್ತಕ್ಕಂಥದ್ದು ಇವತ್ತಾಗುತ್ತೆ ಅಂದರೆ, ಇಲ್ಲಿವರೆಗೆ ಈ ಥರದ ಪ್ರವಾಕ್ ಮಾಡದೇ ಇರೋರು ಇವತ್ತು ಪ್ರವಾಕ್ ಮಾಡ್ತಾ ಇದ್ದಾರೆ ಅಂದರೆ ಇವೆಲ್ಲವೂ ಕಾರಣಗಳಿರುತ್ತೆ. ಅದು ಏನೇ ಇರಲಿ, ಅಶೋಕ್ಗೆ ನಾನು ನಿಮ್ಮ ಮೂಲಕನೇ ಹೇಳ್ತೀನಿ, ಇದನ್ನು ಬಿಡಿ. ಪಾಪ ನಮ್ಮ ಏನು ಧಾರ್ಮಿಕವಾದಂಥ ಒಂದು ಉತ್ಸವನ ಮಾಡಲಿಕ್ಕೆ ಹೋಗ್ತಾರೆ ಮುಂದೆ ಹುಡುಗರು, ಅವರಿಂದ ನಡೆಯಲ್ಲ ಇಲ್ಲಿ. ಅವರನ್ನು ಉಪಯೋಗಿಸ್ಕೊಂಡು ರಾಜಕೀಯ ಲಾಭ ಪಡೀಲಿಕ್ಕೆ ಮಾಡ್ತಾರಲ್ಲ, ಅದು ಇದಕ್ಕೆ ಕಾರಣ ಆಗುತ್ತೆ.
ಬಿಜೆಪಿ ಮತ್ತೆ ಜೆಡಿಎಸ್ ಮಾತ್ರ ರಾಜಕೀಯ ಲಾಭ ಪಡಿತಿದ್ರೆ ನೀವು ಪಡಿತೀರಾ?
ಸೊ ಅಲ್ಲಿ ಒಂದು ನಿಮಿಷ, ಅಲ್ಲಿ ಒಂದು ನಿಮಿಷ ಕೇಳು ಬ್ರದರ್ ಪ್ಲೀಸ್. ಅಲ್ಲೇನಾಗುತ್ತೆ, ಅವ್ರ ಜೊತೆನಲ್ಲಿ ರಾಜಕಾರಣ ಬೆರೆಸೋರು ಯಾರೂ ಹೋಗಲ್ಲ. ಅವರಷ್ಟೇ ಹಬ್ಬ ಮಾಡ್ಕೋತಾರೆ, ಅವರಷ್ಟೇ ಮೆರವಣಿಗೆ ಮಾಡ್ತಾರೆ, ಹೋಯ್ತಾರೆ.
ಅಂದ್ರೆ ಸರ್, ಅವ್ರು ಮಾತ್ರ ರಾಜಕಾರಣ ಮಾಡ್ತಾರೆ, ನೀವು ಮಾಡ್ತೀರಾ ಸರ್?
ನಿನ್ನೆ ರಾಜಕಾರಣ
ನಾವು ಮಾಡ್ತಾ ಇಲ್ಲ.
ಕಾಂಗ್ರೆಸ್ ಅವ್ರು ಮಾಡ್ತಾರ?
ನಾವು ಧರ್ಮದ ಹೆಸರಿನಲ್ಲಿ ಸಂಘಟನೆಗಳನ್ನ ಉಪಯೋಗಿಸ್ಕೊಂಡು ಈ ಥರ ಯಾವುದೇ ಸಮಾರಂಭ ಇದನ್ನು ಉಪಯೋಗಿಸ್ಕೊಂಡು ರಾಜಕಾರಣ ಮಾಡಲ್ಲ ನಾವು.
ಬಟ್ ಒಂದು ಧರ್ಮನೇ ಓಲೈಕೆ ಮಾಡ್ತಿದ್ರಿ ಅಂತ ಸರ್ ಮಾತು.
ಈಗ ಯಾರು ಯಾಕೆ ನಾವು ಇವತ್ತು 5 ಗ್ಯಾರಂಟಿ ಕೊಡ್ತಾ ಇರೋದು ಒಂದು ಧರ್ಮಕ್ಕೆ ಕೊಡ್ತೀವ? ನಾವೊಂದು ರಸ್ತೆ ಮಾಡಿದ್ರೆ ಧರ್ಮಕ್ಕೆ ಕೊಡ್ತೀವ? ಇವತ್ತು ಬೆಂಗಳೂರು ಟು ಮೈಸೂರು ರಸ್ತೆ ಎಷ್ಟು ಜನ ಸಾವಾಗಿತ್ತು, ಕಂಟ್ರೋಲ್ ಮಾಡ್ದಾರೆ ಯಾರು? ಏನು ಮಾಡ್ತಿದ್ರು 7 ಜನ ಅವಾಗ? ಏನು ಮಾಡ್ತಿದ್ರು ಮುಖ್ಯಮಂತ್ರಿಗಳಾಗಿ? ರಾಜ್ಯದಲ್ಲಿ ಕೇಂದ್ರದಲ್ಲಿ ಅವರೇ ಇದ್ದರು. ಸೊ ನಾವು ಧರ್ಮಕ್ಕೆ ಹೋಲಿಕೆ ಮಾಡ್ತೀವಾ? ಅದೆಲ್ಲ ಯಾರೋ 4 ಜನಕ್ಕೆ ಒಂದು ಧರ್ಮಕ್ಕೆ ಉಪಯೋಗ ಆಗುತ್ತಾ? ಇವತ್ತು ಶುಗರ್ ಫ್ಯಾಕ್ಟ್ರಿ ರನ್ ಮಾಡ್ತಾ ಇರೋದು ಒಂದು ಧಾರ್ಮಿಕ ಒಂದು 4 ಜನಕ್ಕೆ ಆಗುತ್ತಾ? ನೋಡ್ರಿ, ಅವರಿಗೆ ಒಂದು ಕಡೆ ಯಾವ ರೀತಿ ನಮ್ಮನ್ನು ಎದುರಿಸಲಿಕ್ಕೆ ಆಗದೇ ಇದ್ದಾಗ ನಿಸ್ಸಹಾಯಕರಾಗಿ ಈ ಸಲ ಅಸೆಂಬ್ಲಿನೇ ಸಾಕ್ಷಿ. JDS ಮತ್ತು BJPಯವರಿಗೆ ಅಸೆಂಬ್ಲಿನಲ್ಲಿ ಅವ್ರ ಸೋಲನ್ನು ಅವರೇ ನೋಡ್ಕೊಂಡಿದ್ದಾರೆ. ಕೌನ್ಸಿಲಲ್ಲಿರ್ಬೋದು, ಅಸೆಂಬ್ಲಿಲಿರ್ಬೋದು, ನಮ್ಮ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಸೋಕ್ಕೆ ಹೋರಾಟ ಮಾಡಿದ್ರಲ್ಲ, ವಿಫಲರಾದ್ರಲ್ಲ, ಅವ್ರು ಇನ್ಯಾವುದೂ ದಾರಿ ಇಲ್ಲ. ಈ ಥರ ಧಾರ್ಮಿಕವಾದಂಥ ಸಮಾರಂಭಗಳನ್ನ, ಧಾರ್ಮಿಕವಾದಂಥ ಸಂಘಟನೆಗಳನ್ನ ಮಧ್ಯದಲ್ಲಿ ಹೋಗಿ ಲಾಭ ಪಡ್ಕೊಳ್ಳಿಕ್ಕೆ ಹೋಗ್ತಾರೆ ವಿನಃ ಅವರು ನಮ್ಮನ್ನು ಇವತ್ತು ನಮ್ಮ ಆಡಳಿತವನ್ನು ಅಥವಾ ನಮ್ಮ ಕಾರ್ಯಕ್ರಮಗಳನ್ನ, ನಮ್ಮ ಅಭಿವೃದ್ಧಿಯನ್ನು ಅವ್ರ ಕೈಲಿ ಸಹಿಸ್ಲಿಕ್ಕೆ ಆಗ್ತಾಯಿಲ್ಲ.
ಸರ್, ಕಲ್ಲು ಹೊಡೆದಿದ್ದು ಮುಸ್ಲಿಮರು, ಧರ್ಮಾಂಧತೆ ಕಾಣ್ತಾ ಇದೆ, ಮತಾಂಧತೆ, ರಾಜಕೀಯ ಏನಿದೆ ಸರ್ ಇದರಲ್ಲಿ?
ಹೌದು, ಅದಕ್ಕೆ ಅರೆಸ್ಟ್ ಮಾಡಿದ್ದೀವಲ್ಲ.
ಅದೇ ರಾಜಕೀಯ ಏನಿದೆ? ಕಲ್ಲು ಹೊಡೆದಿದ್ದು ಸ್ಟಾರ್ಟ್ ಮಾಡಿ.
ಅದಪ್ಪ ನೀವು ಸರಿ. ಇವತ್ತು ಪ್ರತಾಪ್ ಸಿಂಹ ಯಾಕೆ ಬರ್ಬೋದಾಯಿತು? ಈಗ ಅರೆಸ್ಟ್ ಮಾಡಿದ್ವಲ್ಲ 21 ಜನನ. ಅಥವಾ ಈ ವಿರೋಧ ಪಕ್ಷ ನಾಯಕರಾದಂಥ ಅಶೋಕರು ನಮ್ಮ SPಗೆ, DGಗೆ, IGಗೆ, DCಗೆ ಫೋನ್ ಮಾಡಿ ಹೇಳ್ಬೋದಾಯ್ತಲ್ಲ, ಏನು ಆಗಿದೆ ಅಂತ ತಿಳ್ಕೊಬೋದಾಯ್ತಲ್ಲ. ಪ್ರತಾಪ್ ಸಿಂಹ ಬಂದು ಇಲ್ಲಿ ಪ್ರವೋಕ್ ಮಾಡುವಂಥ ಅವಶ್ಯಕತೆ ಏನಿತ್ತು?
ಅಂದ್ರೆ ಬೆಳವಣಿಗೆ ರಾಜಕೀಯ.
ಬೆಳವಣಿಗೆ ನೋಡ್ರಿ, ರಾಜಕಾರಣ ಅಂದರೆ ಇದೆ. ನಿಮಗೆ ಇನ್ನೂ ಹುಡುಗರಿದ್ದೀರಾ, ಸ್ವತಂತ್ರ ಬಂದ ಮೇಲೆ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಲ್ಲಿ ರಾಜಕೀಯವಾಗಿ ಸಂಘಟನೆಗಳನ್ನ ಉಪಯೋಗಿಸ್ಕೊಂಡು ರಾಜಕಾರಣವನ್ನು ಮಾಡಿದ್ದಾರೆ ಅನ್ನೋದನ್ನು ನೀವು ಹಿಂದಿನ ನಿಮಗಿಂತ ಸೀನಿಯರೋ ಅಥವಾ ನೀವು ಒಂದು ಸ್ವಲ್ಪ ತೆಗೆದು ಓದಿದ್ರೆ ಗೊತ್ತಾಗುತ್ತೆ. ನಾನು ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡೋದು this is not right time. ದಯಮಾಡಿ.
ಮಂಡ್ಯ ಗಲಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಒಂಥರ ಸರ್, ಬಟ್ ಮಂಡ್ಯದ ಗಲಭೆಗೆ ಸಂಬಂಧಪಟ್ಟಂತೆ ಹೋಲಿಸಿದ್ರೆ ಹಿಂದೆ ಧರ್ಮನೇ ಇದೆ ಅನ್ನೋದು ಅವ್ರ ವಾದ.
ನೋಡಿ, ಇಲ್ಲ, ಮಂಡ್ಯದಲ್ಲಿ ಇಲ್ಲಿವರೆಗೆ ನಡೆದಿರೋದು ಇವಾಗ ಯಾಕೆ ನಡೆಯುತ್ತೆ?
ಅದು ನೀವ್ ಹೇಳ್ಬೇಕು ಸರ್.
ಒಂದು ನಿಮಿಷ. ಅದಕ್ಕೆ BJPಯಲ್ಲಿ ಅಸ್ತಿತ್ವ ಇಲ್ಲಿವರೆಗೆ ಕಂಡ್ಕೊಳಕ್ಕಾಗಲಿಲ್ಲ. ಒಂದು ನಿಮಿಷ ಅಲ್ಲಪ್ಪ, ಅವರೊಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡೋದು ಬೇಡವಾ? ನಾನು ಎಲ್ಲೂ ಅರ್ಜೆಂಟ್ ಹೋಗ್ತಾ ಇಲ್ಲ, ಇನ್ನೂ 1 ಅವರ್ ಬೇಕಾದ್ರೆ ಟೈಮ್ ತಗೊಳ್ಳಿ. ನೀವು ಹೇಳಿದೆಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ. ಆದರೆ ಒಬ್ಬರು ಪ್ರಶ್ನೆ ಕೇಳಿದಾಗ ಅವ್ರಿಗೆ ಉತ್ತರ ಕೊಟ್ಮೇಲೆ ಇನ್ನೊಬ್ರು ಕೇಳಿ ದಯಮಾಡಿ. ಈಗ ಇದೇ ಅಶೋಕು ಇಲ್ಲಿ 4 ವರ್ಷ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಸೊ ಒಂದು ಕಾಂಗ್ರೆಸ್ ಲೀಡ್ರನ್ನ ಉಪಯೋಗಿಸ್ಕೊಂಡು ಒಂದು BJP candidate ಹಾಕಿದ್ರು ಜಿಲ್ಲಾ ಪಂಚಾಯತಿಗೆ, ಗೆಲ್ಲೇಬೇಕು ಜಿಲ್ಲೆ ಒಳಗಡೆ ಒಂದೊಂದು ಸೀಟನ್ನಾರು ಅಂತ. ನಿಮ್ಗೆ ಯಾರಿಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ಬೂದ್ನೂರು ಜಿಲ್ಲಾ ಪಂಚಾಯತಿಗೆ ಕಾಂಗ್ರೆಸ್ಸನ್ನು ಸಪೋರ್ಟ್ ತಗೊಂಡು JDS ವಿರುದ್ಧ, ಅವತ್ತು ನಾನು JDSಲ್ಲಿದ್ದೆ, ಹಾಕಿದ್ರು, ಗೆಲ್ಲಕ್ಕಾಗಲಿಲ್ಲ ಅವರು. ಎಲ್ಲ ಥರದ ಪ್ರಯತ್ನ ಮಾಡಿ ಮಂಡ್ಯ ಕೈ ಮುಗಿದ್ಬಿಟ್ಟು ಅಲ್ಲೆಲ್ಲೋ ಶಿವಳ್ಳಿ ಹತ್ರ ನಿಂತು ಈ ಮಂಡ್ಯ ಸವಾಸ ಬೇಡ ಅಂತ ಹೋದರು ಅಂತ ನಾನು ಕೇಳಿದ್ದೀನಿ. ಸೊ ಇವತ್ತೇನಾಗಿದೆ ಅವ್ರಿಗೆ, JDS BJP ಎರಡು ಅಲಯನ್ಸ್ ಆಗಿದೆ. ನಾಳೆ ಬೆಳಗ್ಗೆ ಇಲ್ಲಿವರೆಗೆ JDS ಒಂದು ಪಕ್ಷದ ಜೊತೆ ಅಲಯನ್ಸು ಎಲ್ಲೂ ಉಳಿದಿಲ್ಲ. ಎಲ್ಲರೂ ಉಳಿದಿದೆಯಾ? 86, 87ರಿಂದ ಅವ್ರು ಏನೇನು ಸ್ನೇಹ ಮಾಡಿದರು, ಒಂದು ಸಲ ಸ್ನೇಹ ಮಾಡಿದ್ದು ಇನ್ನೊಂದು ಚುನಾವಣೆ ಹೊತ್ತಿಗೆ ಯಾವತ್ತೂ ಉಳಿದಿಲ್ಲ. ನಾಳೆ ಅವ್ರಿಗೂ ಆತಂಕ ಇದೆ, ನಾಳೆ JDS ನಮ್ಮ ಜೊತೆ ಉಳಿಯುತ್ತೋ ಇಲ್ವೋ, ಯಾವ ಸಿಚುಯೇಷನ್ ಆಗುತ್ತೋ. ಮಂಡ್ಯದಲ್ಲಿ ಏನಾದ್ರು ಒಂದಷ್ಟು ಈ ಥರ ಕಮ್ಯುನಲ್ ಇಶ್ಯೂ ತಂದು ಏನಾದ್ರು ಮಾಡಿ ಹೋರಾಟ ಮಾಡಿ ಡಿವೈಡ್ ಮಾಡೋಕ್ಕೆ ಮಾತ್ರ ಸಾಧ್ಯ ಅನ್ನೋ ಒಂದು ಪ್ರಯತ್ನ ನಡೀತಾ ಇರ್ಬೋದು. ಆದರೆ ಇಲ್ಲಿವರೆಗೆ ಆಗದೇ ಇರ್ತಕ್ಕಂಥದ್ದು ಇವತ್ತಾಗುತ್ತೆ ಅಂದರೆ, ಇಲ್ಲಿವರೆಗೆ ಈ ಥರದ ಪ್ರವಾಕ್ ಮಾಡದೇ ಇರೋರು ಇವತ್ತು ಪ್ರವಾಕ್ ಮಾಡ್ತಾ ಇದ್ದಾರೆ ಅಂದರೆ ಇವೆಲ್ಲವೂ ಕಾರಣಗಳಿರುತ್ತೆ. ಅದು ಏನೇ ಇರಲಿ, ಅಶೋಕ್ಗೆ ನಾನು ನಿಮ್ಮ ಮೂಲಕನೇ ಹೇಳ್ತೀನಿ, ಇದನ್ನು ಬಿಡಿ, ನಮ್ಮ ಜೊತೆ ರಾಜಕಾರಣ ಮಾಡೋಣ, ನಿಮ್ಮ ಪಾಡು ನೀವು ಮಾಡಿ, ನಮ್ಮ ಪಾಡು ನಾವು ಮಾಡಿ, ರಿಸಲ್ಟ್ ಆಮೇಲೆ ನೋಡೋಣ. ಸೊ ಈ ಒಂದು ಮಂಡ್ಯ ಜಿಲ್ಲೆನ ಈ ಥರದ ಇನ್ಸ್ಟೆಂಟ್ಗೆ ಪ್ರವಾಕ್ ಮಾಡ್ತಕ್ಕಂಥದ್ದು ಬೇಡ ಅಂತೇಳಿ ನಾನು ಅಶೋಕರ್ಗೂ ಹೇಳ್ತೀನಿ.